ಹಸ ಕಟ್ಟು, 7 ತಿಂಗಳು 8 ತಿಂಗಳು ಕಟ್ಟು, ಒಂದು ವರ್ಷಕ್ಕೆ ಕಟ್ಟು, ಅಯ್ಯೋ ಲಾಸ್ ಅಪ್ಪ ಅಂದ್ಬಿಟ್ಟು ಎದ್ದೋಗು. ಇವತ್ತು ನಾನು ಹಸು ಕಟ್ಟಿನ ನಮ್ಮೂರಲ್ಲಿ ನಾನು ರಾಜ ಆಗ್ಬೇಕು, ಯಾರು ನನ್ನಂತ ಹಸು ಕಟ್ಟಿರಬಾರ್ದು. ಡೈರಿ ಫಾರ್ಮ್ ಮಾಡ್ತೀನಿ 99% ಜನ ನೀವು ಮಾಡಬೇಡ್ರಿ ಅಂತಾರೆ. ಯಾವ ಬಿಸ್ನೆಸ್ ಬಗ್ಗೆ ತುಂಬಾ ನೆಗೆಟಿವ್ ಮಾತಾಡ್ತಾರೆ, ಆ ಬಿಸ್ನೆಸ್ ಅಲ್ಲಿರೋಷ್ಟು ದುಡ್ಡು, ಆ ಬಿಸ್ನೆಸ್ ಅಲ್ಲಿರತಕ್ಕಂತ ನಮಗೆ ಲಾಭ ಇನ್ಯಾವುದ್ರಲ್ಲೂ ಇಲ್ಲ ಸರ್. ಸರ್, ಉತ್ತರ ಕರ್ನಾಟಕದಲ್ಲಿರತಕ್ಕಂಥ ಜನಕ್ಕಿರೋ ಆಸಕ್ತಿ ಏನಿದೆಯಲ್ಲ ಅದು ಅಪಾರ ಸರ್.
ಹ್ಞೂ
ಮೇನ್ ಅವ್ರದ್ದು ದೊಡ್ಡ ಫೇಲ್ಯೂರ್ಗೆ ಕಾರಣ ಏನು ಅಂದ್ರೆ ಮೇಜರ್ ಆಗಿ ಅವರು ಕೊಡ್ತಾ ಇರತಕ್ಕಂಥ ಮೇವು. ಗದಗ ಹೋದಾಗ ಅದೊಂದು ಹಳ್ಳಿಗೆ ಹೋಗಿದೀವಿ ಸರ್, ಆ ಊರಲ್ಲಿ ಇವತ್ತು ಎಲೆಕ್ಟ್ರಿಸಿಟಿ ಇಲ್ಲ ಸರ್. ಮಂಗಳೂರು ಕಡೆ ಇದ್ದಾರೆ ನಮ್ಮ ಕ್ಲೈಂಟ್ಗಳು, ಮಂಗಳೂರಲ್ಲೇ ಫಾರ್ಮ್ ಮಾಡಿದ್ದಾರೆ ಸಮುದ್ರ ತೀರದಲ್ಲಿ. ನಮ್ಮ ಉತ್ತರ ಕರ್ನಾಟಕ ಭಾಗದವ್ರು ದಯವಿಟ್ಟು ಬನ್ನಿ, ನೀವು ಯಾಕೆ ಮಾಡೋಕ್ಕಾಗಲ್ಲ, ನಾನು ಚಾಲೆಂಜ್ ಆಗಿ ತಗಂತೀನಿ. ಇಡೀ ನಿಮ್ಮ ಡಿಸ್ಟಿಕ್ ಅಲ್ಲಿ ಯಾರು ಮಾಡಿರ್ಬಾರ್ದು, ಆ ಥರ ಫಾರ್ಮ್ ಮಾಡಿ, ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ. ನ್ಯೂಜಿಲ್ಯಾಂಡು ನೆಚ್ಕೊಂಡಿರೋದೇ ಬರೀ ಹಾಲಲ್ಲಿ, ಯಾಕೆ ಅವ್ರು ನಡೆಸ್ತಾ ಇಲ್ವಾ, ಉದ್ಧಾರ ಆಗ್ತಾ ಇಲ್ವಾ?
ಸರ್, ನಿಮ್ಮ ಸಂಸ್ಥೆಗೆ ಸೇರಿದ್ರೆ ಸರ್ ರೈತರುಗಳಿಗೆ ಅವ್ರಿಗೆಲ್ಲ A to Z ನೀವು ತರಬೇತಿ ಕೊಡ್ತೀರ.
100%
ಸೇರ್ಕೊಳ್ಬೇಕು ಅಂದರೆ ಈಗ ಏನು ರೂಲ್ಸ್ ಮಾಡಿ?
ಸರ್. ಈಗಲೂ ಕೂಡ ಸೇಮ್ ರೂಲ್ಸೇ ಸರ್. ನಮ್ಮಲ್ಲಿ ಮೆಂಬರ್ಶಿಪ್ ಮಾಡ್ಕೊಂತೀವಿ, ಮೆಂಬರ್ಶಿಪ್ ಆದಾದ್ಮೇಲೆ ಅವ್ರಿಗೆ A to Z facility ನಾವೇ ಕೊಡ್ತೀವಿ.
ಹ್ಞೂ ಹ್ಞೂ
ಅವರು ಬಂದು ಮಾಹಿತಿ ಪಡ್ಕೊಳ್ಳೋದಕ್ಕೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ನಮ್ಮ ಹತ್ರ ಯಾವುದು ಚಾರ್ಜ್ ಇಲ್ಲ ಸರ್. ಅವ್ರು ಯಾವತ್ತು ಬೇಕೋ ಬರ್ಬೋದು. ನಮ್ಮ ಸಂಸ್ಥೆ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 7 ಗಂಟೆ ತನಕ ಇರ್ತದೆ. ಅದರ ಸಹಾಯವಾಣಿ ಅಂತ ಮಾಡಿದೀವಿ, ಆ ನಂಬರ್ಗೂ ಮಾಡ್ಬೋದು. ಅವ್ರು ಎಷ್ಟೇ ಮಾಹಿತಿ ತಿಳ್ಕೊಳ್ಳೋಕ್ಕೂ ಇಲ್ಲ.
ಹ್ಞೂ
ನಮ್ದ್ರಲ್ಲಿ ಸಂಸ್ಥೆನ ಮೆಂಬರ್ಶಿಪ್ ಅಂತ ಮಾಡ್ಕೊಂಡವರು ಎಲ್ಲೋ ನಾವು ಇವತ್ತು ಮೆಂಬರ್ಶಿಪ್ ಮಾಡ್ಬೋದು ಅಂದ್ರೆ ಸಾವಿರಾರು ಗಟ್ಟಲೆ ಮಾಡ್ಬೋದಾಯ್ತು, ಬಟ್ ನಮ್ಮಲ್ಲಿ ಆಗಿಲ್ಲ. ಯಾಕಂದ್ರೆ ನಾವೇನು ಹೇಳ್ತೀವಿ, ನಾನು ಏನು ಹೇಳ್ತೀನಿ ಅದನ್ನ ಫಾಲೋ ಮಾಡಿ.
ಹ್ಞೂ
ನಮ್ಮಲ್ಲೂ ಕೂಡ ನಾವು ಒಳ್ಳೆ ಹಸುನೇ ಕೊಡ್ಸಿರ್ತೀವಿ ಸರ್, ಅವ್ರಿಗೆ ಎಲ್ಲ ಒಳ್ಳೇದೇ ಮಾಡಿರ್ತೀವಿ.
ಹ್ಞೂ
But at the final moment ನಿಮ್ಗೆ ಅವಾಗಲೇ ಹೇಳ್ದಂಗೆ ನಾವು ಬಂದಲ್ಲಿ ತುರ್ಕಕ್ಕಾಗಲ್ಲ ಬಾಯಿಗೆ.
ಓಕೆ ಓಕೆ
ನೀವು ಅದನ್ನ ಕರೆಕ್ಟಾಗಿ ಕೇರ್ ಮಾಡಬೇಕು, ಕರೆಕ್ಟಾಗಿ ಅದನ್ನ ನೋಡ್ಕೊಬೇಕು. ಇಲ್ಲಿ ಏನಾಗುತ್ತೆ, ಒಂದು ಹಸುಗೆ ಕನಿಷ್ಠ ಪಕ್ಷ 30ರಿಂದ 35 40 kg ಅಷ್ಟು ಮೇವು ಬೇಕು. ಅದರಲ್ಲಿ 30 kg 35 kg ಅಷ್ಟು ಜೋಳದ ಕಡ್ಡಿನೇ ಬೇಕು.
ಹ್ಞೂ ಹ್ಞೂ
ಇಲ್ಲಿ ನಾವೇನ್ ಮಾಡ್ತೀವಿ, ತಗೊಂಡೋಗಿ ಕೈ ಅಳತೆನಲ್ಲಿ ಉಯ್ತಾ ಇರ್ತೀವಿ. ಪ್ರತಿಯೊಂದು ತೂಕದಲ್ಲಿ ಇರಬೇಕು. Everything should be calculated. ಎಷ್ಟು ಫೀಡ್ ಕೊಡ್ತಾ ಇದ್ದೀನಿ ಮೆಷರ್ಮೆಂಟ್, ಎಷ್ಟು ಮೇವು ಕೊಡ್ತಾ ಇದ್ದೀನಿ ಮೆಷರ್ಮೆಂಟ್.
ಹ್ಞೂ
ಈ ಮೆಷರ್ಮೆಂಟ್ ಕ್ಯಾಲ್ಕುಲೇಷನ್ಸ್ ಇಲ್ಲದೆ ಇದ್ರೆ 100% ಸಾರ್ಥಕತೆ ಇಲ್ಲ ಸರ್.
ಓಕೆ ಸರ್, ನಿಮ್ಮ ಸಂಸ್ಥೆಗೆ ಸದಸ್ಯರಾಗ್ತಾ ಇದ್ದಾರೆ, ಸೇರ್ತಾ ಇದ್ದಾರೆ, ಅವ್ರಿಗೆ ನೀವು ಏನೇನು ಸೌಲಭ್ಯಗಳು ಕೊಟ್ಟಿದ್ದೀರಾ ಈಗ?
ಸರ್, ನಮ್ಮಲ್ಲಿ ಅತಿ ಹೆಚ್ಚು ನಮ್ಮ ಹತ್ರ ಬರೋರು ಏನು ಅಂದ್ರೆ ಹಸುಗಳು ಬೇಕು ಅಂತ ಬರ್ತಾರೆ.
ಹ್ಞೂ
ಹಸುಗಳು ಕೊಡಿಸಿ ಸರ್ ನಮಗೆ ಅಂತ ಬರ್ತಾರೆ.
ಹ್ಞೂ
ಸೊ ಇಲ್ಲಿ ಹಸು ತಗೊಬೇಕಾದ್ರೆ ನಾವು ಮೊಟ್ಟ ಮೊದಲನೇದಾಗಿ ಏನು ಹೇಳ್ತೀವಿ ಅವ್ರಿಗೆ, ಈ ಡೈರಿ ಫಾರ್ಮ್ ಅಲ್ಲೇನೆ ಸಕ್ಸಸ್ ಆಗಬೇಕು ಅಂದ್ರೆ ಕನಿಷ್ಠ ಪಕ್ಷ ಟೈಮ್ ಅನ್ನೋದು ಕೊಡಬೇಕು, ಡೆಡಿಕೇಶನ್ ಅನ್ನೋದಿರಬೇಕು ಸರ್.
ಹ್ಞೂ ಹ್ಞೂ
ಈಗ ನೀವು SSLC marks ಕಟ್ಟಬೇಕು ಅಂದ್ರೆ 1ನೇ ಕ್ಲಾಸಿಂದ 10ನೇ ಕ್ಲಾಸ್ 10 ವರ್ಷ ಓದಿದ್ರಿ. ನೀವು ಡಿಗ್ರಿ ಓದಬೇಕು ಅಂದ್ರೆ 3 ವರ್ಷ ಓದಬೇಕು.
ಹ್ಞೂ ಹೌದು. ಹ್ಞೂ
ಅದೇ ರೀತಿ ಡೈರಿ ಫಾರ್ಮ್ ಅಲ್ಲಿ ಸಕ್ಸಸ್ ಆಗಬೇಕು ಅಂದ್ರೆ ಕನಿಷ್ಠ ಪಕ್ಷ 3 ವರ್ಷ ಬೇಕು ಸರ್, 100% ಬೇಕು.
3 ವರ್ಷ.
ಈಗ ನಾನು ಗಾಡಿ ಕಲಿತೀನಿ ಅಂದ್ಬಿಟ್ಟು ಈ ಕಡೆ ಬೀಳ್ತೀನಿ, ಈ ಕಡೆ ಬೀಳ್ತೀನಿ, ಹಿಂಗ್ ಬೀಳ್ತೀನಿ, ಹಂಗ್ ಬೀಳ್ತೀನಿ, ಕೊಡೆದ ಕಲಿತೀವಲ್ವಾ, ಭಯ ಬಿಟ್ಟು ಓಡಿಸ್ತೀವಲ್ವಾ?
ಓಕೆ, ಹೌದು. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಯಾಕೆ ನಮ್ಮ ರೈತರು ಭಯ ಬೀಳ್ತಾವ್ರೆ? ಹಸ ಕಟ್ಟು, 7 ತಿಂಗಳು 8 ತಿಂಗಳು ಕಟ್ಟು, ಒಂದು ವರ್ಷಕ್ಕೆ ಕಟ್ಟು, ಅಯ್ಯೋ ಲಾಸ್ ಅಪ್ಪ ಅಂದ್ಬಿಟ್ಟು ಎದ್ದೋಗು.
ಹ್ಞೂ ಹ್ಞೂ
ಈ ರೀತಿ ಬಿಟ್ಟು ನಾನು ಏನಕ್ಕೆ ಲಾಸ್ ಆದೆ, ಲಾಸ್ ಆಗೋ ಕಾರಣ ಏನು, ನಾನು ಎಲ್ಲಿ ಎಡುವುದೆ, ಎಲ್ಲಿ ಬಿದ್ದೆ, ಇದನ್ನ ನಾವು ಕಲ್ತಿದ್ದೆ ಆಯ್ತು ಅಂದ್ರೆ ನಾವು ಸಕ್ಸಸ್ ಆಗ್ಬೋದು.
ಹ್ಞೂ ಹೌದು. ಹ್ಞೂ ಹ್ಞೂ ಓಕೆ.
ಇವತ್ತಿರತಕ್ಕಂಥ ಇವತ್ತು ನಾವು ಅಂಬಾನಿ ನೋಡ್ತೀವಿ, ಬಿಲ್ ಗೇಟ್ಸ್ನ ನೋಡ್ತೀವಿ, ಏನದು ಎಲನ್ ಮಸ್ಕ್ನ ನೋಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇವರೆಲ್ಲ ಏನ್ ಮಾಡಿದ್ರು? ಯಾರು ಮಾಡಿಲ್ದಿರೋದು ಮಾಡಿದಿಕ್ಕೆ ಸರ್ ಅವ್ರು ಆ ಮಟ್ಟಕ್ಕೆ ಹೋಗಿರೋದು. ನಾನು ಹೇಳ್ತಾರೆ ನಿಮ್ಗೆ ಅದೇನೇನೆ, ಇವತ್ತು ನಾನು ಹಸು ಕಟ್ಟಿನ ನಮ್ಮೂರಲ್ಲಿ ನಾನು ರಾಜ ಆಗ್ಬೇಕು, ಯಾರು ನನ್ನಂತ ಹಸು ಕಟ್ಟಿರಬಾರ್ದು.
ಹೌದು. ಹ್ಞೂ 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 ಹ್ಞೂ
ಆ ರೀತಿ ನಾವು ಚಾಲೆಂಜ್ ಆಗಿ ಬದುಕೋಣ.
ಓಕೆ.
ನಾನೊಬ್ಬ ಕಸ ಗುಡಿಸ್ತೀನಿ ಅಂದ್ರೆ ನಂತರ ಕಸ ಗುಡಿಸೋನು ಇನ್ನೊಬ್ಬ ಇರಬಾರ್ದು. ಆ ರೀತಿ ಒಂದು ಛಲ ಅನ್ನೋದಿರ್ಬೇಕು.
ಹ್ಞೂ ಹ್ಞೂ
ಎಲ್ಲದೂ ಕಷ್ಟ. ನೀವು ಡೈರಿ ಫಾರ್ಮ್ ಮಾಡ್ತೀನಿ 99% ಜನ ನೀವು ಮಾಡಬೇಡ್ರಿ ಅಂತಾರೆ.
ಹ್ಞೂ ಹ್ಞೂ
ಯಾವ ಬಿಸ್ನೆಸ್ ಬಗ್ಗೆ ತುಂಬಾ ನೆಗೆಟಿವ್ ಮಾತಾಡ್ತಾರೆ, ಆ ಬಿಸ್ನೆಸ್ ಅಲ್ಲಿರೋಷ್ಟು ದುಡ್ಡು, ಆ ಬಿಸ್ನೆಸ್ ಅಲ್ಲಿರತಕ್ಕಂಥ ನಮಗೆ ಲಾಭ ಇನ್ಯಾವುದ್ರಲ್ಲೂ ಇಲ್ಲ ಸರ್.
ಓಕೆ.
ಇದನ್ನ ಕಲ್ತ್ಕೊಂಡು ಬುದ್ಧಿವಂತ, ಕಲಿದೇ ಇರೋ ದಡ್ಡ.
AC room ಕೂತ್ಕೊಂಡು ಮಾತಾಡ್ತಾರೆ ಅನ್ನೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಸರ್, ನಾವು ಹಸು ಕಟ್ಟಿದೀವಿ ಅನ್ನೋಕೆ ನಮ್ಮ ಹಳೆ ವಿಡಿಯೋಗಳು ನೀವೇ ನೋಡಿದ್ದೀರಾ. ನಾವು ಬೆಂಗಳೂರಲ್ಲೇ ಇರೋದು. ಏನಾಗುತ್ತೆ, ಒಂದು ಫಾರಂ ಮಾಡ್ತೀವಿ ಅಂದಾಗ ಸರ್, ನಿಜವಾಗ್ಲೂ ನಮಗಾಗಿರೋ ಪ್ರಾಬ್ಲಮ್ ನಾನು ಹೇಳ್ತೀನಿ. ಮನೆ ಮನೆ ಪಕ್ಕದಲ್ಲಿ ಹಸು ಇರಬೇಕು.
ಹ್ಞೂ ಹ್ಞೂ
ನಾವೆಲ್ಲೋ ಇದೀವಿ, ಹಸು ಎಲ್ಲೋ ಇದೆ ಅಂದ್ರೆ ಕೆಲಸ ಆಗಲ್ಲ ಸರ್.
ಹ್ಞೂ
ದಿನನಿತ್ಯ ಅದ್ರದ್ದು ಮಾನಿಟರಿಂಗ್ ಇರಬೇಕು. ಮಾನಿಟರಿಂಗ್ ಅಂದ್ರೆ ಅದ್ರ ಬಗ್ಗೆ ಗಮನ ಇರಬೇಕು. ನನ್ನ ಹಸು ಏನು ಮಾಡ್ತಾ ಇದೆ, ಯಾವ ತರ ಅದು ನಡೀತಾ ಇದೆ, ಏನ್ ಪ್ರಾಬ್ಲಮ್ ಆಗ್ತಾ ಇದೆ, ಅದು ನಾವು ಮುಂದೆ ನಿಂತ್ಕೊಂಡು ಮಾಡಬೇಕು.
ಹ್ಞೂ
ಅದನ್ನ ಬಿಟ್ಟು ನಮಗಾಗಿರೋ ಪ್ರಾಬ್ಲಮ್ ಏನೇ ಹೇಳ್ತಾ ಇದೀವಿ. ನಾವು ಸಿಟಿ ಸೆಂಟ್ರಲ್ಲಿ ಇದೀವಿ.
ಹ್ಞೂ
ನಮ್ಮ ಮನೆಯಲ್ಲಿ ಅವತ್ತಿನ ದಿನಕ್ಕೆ 20 ಹಸು 22 ಹಸುಗಳಿತ್ತು, ಎತ್ತುಗಳಿತ್ತು, ಎಲ್ಲ ಇತ್ತು. ಇವತ್ತು ನಾವೆಲ್ಲ ಬಿಲ್ಡಿಂಗ್ ಕಟ್ಟಿದೀವಿ, ಎಲ್ಲ ಮಾಡಿದೀವಿ, ಹಸು ಕಟ್ಟಕ್ ಜಾಗ ಇಲ್ಲ.
ಹೌದು.
ಫಸ್ಟ್ ಆಫ್ ಆಲ್ ಸಿಟಿನಲ್ಲಿ BBMPನವ್ರು ಬಿಡೋದೇ ಇಲ್ಲ.
ಹ್ಞೂ
ಅದರಲ್ಲೂ ಯಾರೋ ಒಬ್ರು ನಿಮ್ಮ MLAನೋ ಕಾರ್ಪೊರೇಟರ್ ಚೆನ್ನಾಗಿದ್ರೆ ನಿಮ್ಗೆ ಹಿಡ್ಕೊಳಕ್ ಬಿಡ್ತಾರೆ, ಗೊತ್ತಾಯ್ತು.
ಹ್ಞೂ
ಅದು ಬಿಟ್ರೆ ನೀವು ಹಿಡ್ಕೊಳಕ್ ಜಾಗ ಇಲ್ಲ. ನಾವು ಈ ಸಫಿಸ್ಟಿಕೇಟೆಡ್ ಇದ್ರಲ್ಲೂ ಹಸುಗಳನ್ನ ಕಟ್ಟಿದೀವಿ. ನೀವು ಯಾರು ಬೇಕೋ ಬಂದು ನೋಡ್ಬೋದು ಸರ್.
ಹ್ಞೂ
ಒಬ್ಬ ಮನುಷ್ಯ ಒಂದ್ರ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಬರೀ ಓದ್ಬಿಟ್ಟು ಇಷ್ಟು ತಿಳುವಳಿಕೆ ಬರಕ್ಕಾಗಲ್ಲ ಸರ್. ಅದರಲ್ಲಿ ಇರತಕ್ಕಂಥ ಆಗು ಹೋಗುಗಳಿದ್ರೆ ಅದ್ರ ಬಗ್ಗೆ ಗೊತ್ತಿದ್ರೆ ಮಾತ್ರ ಮಾತಾಡಕ್ ಸಾಧ್ಯ.
ಹೌದು.
ಈಗ ನಾನು ಆಫೀಸಲ್ಲಿ ಕೆಲ್ಸಕ್ಕೆ ಸೇರ್ಸ್ಕೊಂತೀನಿ ಅಂದ್ರೆ ಇದು ಕೋರ್ಸ್ ಮಾಡ್ಕೊಂಬಂದು ಕೆಲ್ಸಕ್ಕೆ ಸೇರ್ಸ್ಕೊಳಕ್ಕಾಗಲ್ಲ ಯಾರನ್ನೂ.
ಹ್ಞೂ
ಇದ್ರ ಬಗ್ಗೆ ಗೊತ್ತಿರ್ಬೇಕು, ಯಾವ್ದು ಕಷ್ಟ, ಯಾವ್ದು ಸುಖ, ಏನ್ ಮಾಡಿದ್ರೆ ಲಾಭ, ಏನ್ ಮಾಡಿದ್ರೆ ನಷ್ಟ, ಇದ್ರಲ್ಲಿ ನೋವೇನು ಅನ್ನೋದು ಗೊತ್ತಿರೋ ಮಾತ್ರ ಇದು ಮಾತಾಡಕ್ ಸಾಧ್ಯ.
ಹ್ಞೂ ಹ್ಞೂ
ಇದು ಯಾವ್ದೋ ಚರಿತ್ರೆನಲ್ಲಿ ಬರ್ದಿಲ್ಲ ಸರ್.
ಓಕೆ ಓಕೆ ಓಕೆ
ಇದು ನೀವು ಅನುಭವಿಸಿದ್ರೆ ಹೇಳ್ತಾ ಇದ್ದೀರಾ.
ಓಕೆ ಸರ್, ಈಗ ನಿಮ್ಮ ಸಂಸ್ಥೆ ಮಾಡಿದ್ರಲ್ಲ ಸರ್, ಈ ತರಬೇತಿ ಕೊಡೋದೇ ಆಗಲಿ, ಇದ್ರ ಮಾಹಿತಿ ಕೊಡೋದೇ ಆಗಲಿ, ನೀವೇ ಕೊಡ್ತೀರಾ ಇಲ್ಲ ನಿಮ್ಮ ಸ್ಟಾಫ್ ಕೊಡ್ತಾರಾ?
ಪ್ರತಿಯೊಬ್ರು ನಾನೇ ಕೊಡ್ತೀನಿ ಸರ್, ಪ್ರತಿಯೊಬ್ರು ನಾನು ಒಬ್ಬನೇ ಕೊಡ್ತೀನಿ.
ಪ್ರತಿಯೊಂದು ನೀವೇ ಹಾಂ ಹಾಂ
ಏನಕ್ಕೆ ಅಂದ್ರೆ ಸರ್ ನೋಡಿ, ನಮ್ಮನ್ನ ನೆಚ್ಕೊಂಡು ಹಳ್ಳಿಯಿಂದ ಎಲ್ಲೆಲ್ಲಿಂದನೋ ನಮ್ಮ ಸಂಸ್ಥೆಗೆ ಬರ್ತಾರೆ ಸರ್.
ಹ್ಞೂ ಹ್ಞೂ
ಎಲ್ಲೆಲ್ಲಿಂದನೋ ನಮ್ಮ ಸಂಸ್ಥೆಗೆ ಬರೋರ್ಗೆ ನಾವು ಏನ್ ಮಾಡ್ಬೋದು, ಅವ್ರು ಕಿಂಚಿತ್ ಬೇಕಾಗಿರೋದು ಕೂಡಿಸಿ ನಾವು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮಾತಾಡ್ಬೇಕು.
ಓಕೆ
ಇಷ್ಟೇ ಅವ್ರು ನಮ್ಮನ್ನ ಕೇಳೋದು ಸರ್. ಇದು ಬಿಟ್ಟು ಬೇರೆ ಏನು ನಮ್ಮನ್ನ ಕೇಳಲ್ಲ.
ಓಕೆ
ಆ ಕಿಂಚಿತ್ ಟೈಮು ನಾವು ಅವ್ರು ಕೊಡದೇ ಇದ್ರೆ ನಾವು ಮಾಡು ಏನ್ ಪ್ರಯೋಜನ ಬಂತು ಸರ್?
ಓಕೆ ಸರ್, ಯಾವ ಭಾಗದಲ್ಲಿ ಜಾಸ್ತಿ ಅತಿ ಹೆಚ್ಚು ರೈತರುಗಳು ನಿಮ್ಮ ಸಂಸ್ಥೆ ಸದಸ್ಯರು?
ಸರ್, ನಮ್ಮ ಸಂಸ್ಥೆನಲ್ಲಿ ಹಲವಾರು ಭಾಗ ಇದೆ ಸರ್.
ಹಾಂ
ಅಂದ್ರೆ ಈ ಮಂಡ್ಯ, ಮೈಸೂರು, ಈ HD ಕೋಟೆ, ಚನ್ನರಾಯಪಟ್ಟಣ, ಹಿರಿಸೇವೆ, ಈ ಹಾಸನ ಸರ್, ಎಲ್ಲಾ ಕಡೆಯವ್ರಿಗೂ ಆಸಕ್ತಿ ಇದೆ.
ಹ್ಞೂ ಹ್ಞೂ ಹ್ಞೂ
ಯಾರಿಗ ಆಸಕ್ತಿ ಇಲ್ಲ? hainugarike ಅಂದ್ರೆ ಎಲ್ಲರಿಗೂ ಆಸಕ್ತಿ ಇದೆ.
ಓಕೆ.
ಬಟ್ ಮಾಡ್ಬೇಕು ಅನ್ನೋದು ಹೆಂಗೆ ಅನ್ನೋದು ಗೊತ್ತಿಲ್ಲ ಸರ್.
ಹ್ಞೂ
ಉತ್ತರ ಕರ್ನಾಟಕದಲ್ಲಿರತಕ್ಕಂಥ ಜನಕ್ಕಿರೋ ಆಸಕ್ತಿ ಏನಿದೆಯಲ್ಲ ಅದು ಅಪಾರ ಸರ್.
ಹ್ಞೂ
ನಾನು ನೋಡಿ ನಂಗೆ ಅವ್ರಿಗೆ ತುಂಬಾ ಆಸಕ್ತಿ, ಅವ್ರಿಗೆ ಗೈಡ್ಲೈನ್ಸ್ ಇಲ್ಲ ಕರೆಕ್ಟಾಗಿ.
ಹ್ಞೂ
ನಾನು ಉತ್ತರ ಕರ್ನಾಟಕ ಕಡೆಯವ್ರಿಗೆ ಎಷ್ಟೊಂದು ಜನಕ್ಕೆ ನಾನು ಹೇಳಕ್ ಇಷ್ಟಪಡ್ತೀನಿ, ಅವ್ರು ಹಿಮಾಲಯದಲ್ಲಿ ಇಲ್ಲ ಸರ್, ಅಥವಾ ಅವರೆಲ್ಲೂ ರಾಜಸ್ಥಾನಲ್ಲಿ, ಬರ್ನಾಡಲ್ಲಿ ಇಲ್ಲ, ಅವರು ನಮ್ಮ ಕರ್ನಾಟಕದಲ್ಲೇ ಇರೋದು ಸರ್.
ಹ್ಞೂ
ನಮ್ಮ ಆಕಳುಗಳು ನಮ್ಗೆ ಅಡ್ಜಸ್ಟ್ ಆಗುತ್ತೆ ಅಂತ ಕೇಳ್ತಾರೆ.
ಹ್ಞೂ
ಖಂಡಿತ ಅಡ್ಜಸ್ಟ್ ಆಗುತ್ತೆ. ಅದಕ್ಕೆ ಏನ್ ಬೇಕು ನೀವು ಅದನ್ನ ಮಾಡಿ, ಅದಕ್ಕೆ ಏನ್ ಮೇವು ಬೇಕು ಅದನ್ನ ಕೊಡಿ.
ಅಲ್ಲಿ 90% ಏನ್ ಮಾಡ್ತಾರೆ ಅಂತಂದ್ರೆ ನಿಮ್ಗೆ ಮೇಜರ್ ಆಗಿ ಪ್ರಾಬ್ಲಮ್ ಏನಾಗುತ್ತೆ, ಅದಕ್ಕೆ ಮೇವು ಕರೆಕ್ಟಾಗಿ ಕೊಡ್ತಾ ಇರಲ್ಲ. ಏನಕ್ಕೆ ಮೇವು ಕರೆಕ್ಟಾಗಿ ಕೊಡ್ತಾ ಇರಲ್ಲ ಅಂದ್ರೆ ಅವ್ರು ಕೊಡೋದು ಬಿಳೆ ಜೋಳ.
ಓಕೆ.
ಬಿಳೆ ಜೋಳನ ಏನ್ ಮಾಡ್ತಾರೆ, ಒಣಗಿಸ್ಬಿಟ್ಟು ಕೊಟ್ಬಿಡ್ತಾರೆ.
ಹ್ಞೂ ಹ್ಞೂ
ಜೋಳ ಕಿತ್ಕೊಂಡು ಒಣಗಿರೋದನ್ನ ಹಾಕ್ತಾರೆ.
ಹ್ಞೂ
ಮೇನ್ ಅವ್ರದ್ದು ದೊಡ್ಡ ಫೇಲ್ಯೂರ್ಗೆ ಕಾರಣ ಏನು ಅಂದ್ರೆ ಮೇಜರ್ ಆಗಿ ಅವರು ಕೊಡ್ತಾ ಇರತಕ್ಕಂಥ ಮೇವು.
ಮೇವು.
ನಂತರ ಒಳ್ಳೆ ಹಸುಗಳು ಕಟ್ಟಲ್ಲ.
ಹ್ಞೂ ಹ್ಞೂ
ಅವ್ರು ಏನು ಮಾಡ್ತಾರೆ, ಅವ್ರ ಊರಲ್ಲೆಲ್ಲ ಒಂದೇ ತರ ಮಾಡ್ತಾ ಇರ್ತಾರೆ, ನಾನು ಅದೇ ತರ ಮಾಡ್ತೀನಿ ಅಂತ ಹೊರಟಿರ್ತಾರೆ. ಅದನ್ನ ಬಿಟ್ಟು ಈ ಗೋವಿನ ಜೋಳ ಅಂತ ಕರೀತಾರೆ, ನಾವು ಮೆಕ್ಕೆಜೋಳ ಅಂತ ಏನ್ ಕರಿತೀವಿ ಅದನ್ನ ಅವ್ರು ಗೋವಿನ ಜೋಳ ಅಂತ ಕರೀತಾರೆ.
ಹ್ಞೂ ಹ್ಞೂ ಗೋವಿನ ಜೋಳ ಅಂತ ಕರೀತಾರೆ.
ಗೋವಿನ ಜೋಳನ ಹಸಿ ಕಡ್ಡಿನೇ ಹಾಕಬೇಕು, ತೆನೆ ಬೆರ್ಸೆನೆ ಹಾಕಬೇಕು. ಒಂದು ದಿನಕ್ಕೆ 30ರಿಂದ 35 ಕೆಜಿ ಬೇಕು. ಇನ್ನು ಮಿಕ್ಕಿದ 5 ಕೆಜಿ 10 ಕೆಜಿ ನಿಮ್ಮ ಏನ್ ಬೇಕಾದ್ರೂ ಮೇವು ಕೊಡಿ.
ಹ್ಞೂ ಹ್ಞೂ
ಕನಿಷ್ಠ ಪಕ್ಷ 30-35 ಕೆಜಿ ಜೋಳದ ಕಡ್ಡಿ ಕೊಡ್ಬೇಕು. ಇಲ್ವಾ ರಸಮೇವು ಸೈಲೇಜ್ ಅಂತ ಏನ್ ಬಂದಿದೆ ಅದನ್ನಾರ ಕೊಡ್ಬೇಕು.
ಹೌದು
ಅದನ್ನ ಬಿಟ್ಟು ನೀವು ಬರೀ ನೀವು ಬಿಳೆ ಜೋಳ ಕೊಡ್ತೀನಿ, ಅದು ಒಣಗಿರೋ ಮೇವು ಕೊಡ್ತೀನಿ, ಸತ್ತಿರೋ ಮರ ಕೊಟ್ಬಿಟ್ಟು ಒಳ್ಳೆ ಹಾಲು ಕೊಡು ಅಂದ್ರೆ ಎಲ್ಲಿ ಕೊಡುತ್ತೆ?
ಹೌದು.
ಖಂಡಿತ ಎಲ್ಲಿ ಬೇಕೋ ಮಾಡ್ಬೋದು ಸರ್.
ಅವ್ರು ರೈತರುಗಳು ಫೋನ್ ಮಾಡ್ತಾರೆ ಸರ್, ಏನು ಡೌಟ್ಸ್ಗಳು ಕೇಳ್ತಾರೆ ಆ ಭಾಗದ, ಅಂದರೆ ಉತ್ತರ ಕರ್ನಾಟಕ ಭಾಗದ ರೈತರುಗಳು?
ಸರ್ ಅವ್ರ ದೊಡ್ಡ ಪ್ರಾಬ್ಲಮ್ ಇಷ್ಟೇ ಸರ್, ನಮ್ಮಲ್ಲಿ ಆಕಳುಗಳು ಸೆಟ್ ಆಗ್ತದೇನ್ರಿ ಅಂತಾರೆ, ನಮ್ಮಲ್ಲಿ ಸೆಟ್ ಆಗುತ್ತಾ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
100ಕ್ಕೆ 100 ಸೆಟ್ ಆಗುತ್ತೆ.
ಹ್ಞೂ
ನಂತರ ಅವ್ರಿಗೆ ನಿಜವಾಗ್ಲೂ ಪಾಪ ಅವರು ಎಷ್ಟು ಮುದ್ದರು ಅಂದ್ರೆ ಸರ್, 25 ಲೀಟರ್ ದಿನಕ್ಕೆ ಕರಿಯೋ ಹಸು ಇದೆಯಾ ಅಂತಾರೆ ಎಷ್ಟೋ ಜನ.
ಹ್ಞೂ ಹ್ಞೂ
ಎಷ್ಟೋ ಜನ ಗೊತ್ತೇ ಇಲ್ಲ ಸರ್. ಎಷ್ಟೋ ಹಳ್ಳಿಗಳು, ನಾವೊಂದ್ಸತಿ ಗದಗ್ ಹೋಗಿದ್ವಿ, ಗದಗ್ ಹೋದಾಗ ಅದೊಂದು ಹಳ್ಳಿಗೆ ಹೋಗಿದೀವಿ ಸರ್, ಆ ಊರಲ್ಲಿ ಇವತ್ತು ಎಲೆಕ್ಟ್ರಿಸಿಟಿ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಪಾಪದ ಜನ ಸರ್ ನಿಜವಾಗ್ಲೂ. ನಂತರ ನಾವು ಯಾವುದು ಬೇಡ ಸರ್, ಮಂಗಳೂರು ಕಡೆ ಇದ್ದಾರೆ ನಮ್ಮ ಕ್ಲೈಂಟ್ಗಳು, ಮಂಗಳೂರಲ್ಲೇ ಫಾರ್ಮ್ ಮಾಡಿದ್ದಾರೆ ಸಮುದ್ರ ತೀರದಲ್ಲಿ.
ಹ್ಞೂ ಹ್ಞೂ
ಅವ್ರಿಗಿಂತ ಹ್ಯೂಮಿಡಿಟಿ ಜಾಸ್ತಿ ಎಲ್ಲ ಇದೆ.
ಹ್ಞೂ
ನಮ್ಮ ಉತ್ತರ ಕರ್ನಾಟಕ ಭಾಗದವ್ರು ದಯವಿಟ್ಟು ಬನ್ನಿ. ನೀವು ಯಾಕೆ ಮಾಡೋಕ್ಕಲ್ಲ, ನಾನು ಚಾಲೆಂಜ್ ಆಗಿ ತಗೊಂತೀನಿ. ಇಡೀ ನಿಮ್ಮ ಡಿಸ್ಟಿಕಲ್ಲಿ ಯಾರು ಮಾಡಿರ್ಬಾರ್ದು ಆ ಥರ ಫಾರ್ಮ್ ಮಾಡಿ, ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ, ಖಂಡಿತ ಬನ್ನಿ.
ಹ್ಞೂ ಹ್ಞೂ ಓಕೆ.
ಯಾಕೆ ಮಾಡೋಕ್ಕಾಗಲ್ಲ, ನಾನು ಹೇಳಿದ ಥರ ಅವ್ರು ಮಾಡಬೇಕು.
ಏನು ಹೆಲ್ಪ್ ಮಾಡ್ತೀರಾ ನೀವು ಅವ್ರಿಗೆ?
A to Z ನಿಮ್ಗೆ ಏನು ಬೇಕು, ಶೆಡ್ ಮಾಡ್ತೀರಾ ಶೆಡ್ ಮಾಡಿ, ಹಸುಗಳು ಬೇಕಾ ಹಸು ತಗೊಳ್ಳಿ, ಆಮೇಲೆ ಬ್ರೀಡಿಂಗ್ ಮಾಡ್ಕೊಳಕ್ ನಿಮ್ಗೆ ನಾನು ಸಹಾಯ ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ
ಮೇಯ್ನ್ ಆಗಿ ಲೋನ್ಗೆ ಕಾಯ್ಕೊಂಡು ಕಾಯ್ಬೇಡ್ರಿ, ಎಲ್ಲಾರ ತಗೊಂಡು ಶುರು ಮಾಡಿ.
ಹ್ಞೂ ಹ್ಞೂ ಹ್ಞೂ
ಒಂದು ಹಸು, ಎರಡು ಹಸು, ಮೂರು ಹಸು, ನಾಲ್ಕು ಹಸುವಿಂದ ಶುರು ಮಾಡಿ. ಹೋಗ್ತಾ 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 ಟೈಮ್ ಕೊಡಿ, ಅದಕ್ಕೆ ಡೆಡಿಕೇಶನ್ ಕೊಡಿ. ನಾನು ಹೇಳಿದ ತಕ್ಕಂಗೆ ಮಾರ್ಗದರ್ಶನದಲ್ಲಿ ಮಾಡಬೇಕು. ನಾನೇನೋ ಹೇಳೋದು ನೀವೇನೋ ಒಂದು ಮಾಡಿದ್ರೆ ಕೆಲಸ ಆಗಲ್ಲ ಸರ್.
ಓಕೆ ಓಕೆ.
ನಂದು ಸ್ಟ್ರೈಟ್ ವರ್ಡ್ ಪಾಲಿಸಿ, ನನ್ನ ಮಾತು ಕೇಳಂಗಿದ್ರೆ ಮಾತ್ರ ನನ್ನ ಸಂಸ್ಥೆಗೆ ಬರ್ಬೋದು.
100% ಅವ್ರಿಗೆ ಇಂಟ್ರೆಸ್ಟ್ ಇರಬೇಕು.
100% ಇಂಟ್ರೆಸ್ಟ್ ಇರಬೇಕು, ಡೆಡಿಕೇಶನ್ ಇರಬೇಕು.
ಹ್ಞೂ
ನಾನು ಇವತ್ತು ಮಾಡ್ತೀನಿ ನಾಳೆ ಎತ್ಬಿಡ್ತೀನಿ ಅಂದ್ರೆ ದಯವಿಟ್ಟು ಮಾಡಬೇಡಿ ಸರ್.
ಓಕೆ.
ಯಾಕಂದ್ರೆ ದುಡ್ಡು ದುಡಿಯೋದು ಇವತ್ತು ಭಾರಿ ಕಷ್ಟ ಇದೆ
ಸರಿ, ಓಕೆ ಸರ್, ಮಾಡ್ತಾರೆ ಸರ್. ಅವ್ರು ಎಲ್ಲಿಗೆ ಹಾಲು ಹಾಕ್ತಾರೆ, ಯಾರು ತಗೋರ ಹಾಲು?
ಸರ್. ಉತ್ತರ ಕರ್ನಾಟಕ ಕಡೆನೂ KMF ಇದೆ, ಅದು ಈ ಬೆಳಗಾಂ ಕಡೆ ಆಗಿರ್ಬೋದು, ಈ ಗೋಕಾಕು ಈ ಕಡೆ ಏನಿದೆ ಆ ಕಡೆ ಪಾಪ ಈ ಮಹಾರಾಷ್ಟ್ರದವರು ಅವ್ರು ಇವರೆಲ್ಲ ಬಂದು ಲೋಕಲ್ ಅವ್ರು ತಗೊಂತಾ ಇದ್ದಾರೆ, ಅವ್ರು ಒಳ್ಳೆ ಬೆಲೆ ಸಿಗ್ತಾ ಇದೆ.
ಹ್ಞೂ ಹ್ಞೂ
ಬಟ್ ಈ ಭಾಗ ಏನಿದೆ ಹುಬ್ಳಿ, ಧಾರವಾಡ, ಈ ಏನಂತಾರೆ ಈ ಹಾವೇರಿ, ಈ ಭಾಗದಲ್ಲಿ ಯಾವುದೂ ಇಲ್ಲ ಬೇರೆ.
ಹ್ಞೂ ಹ್ಞೂ
ಅವ್ರ ಲೋಕಲ್ ಡೈರಿ ಇರೋದೇ KMF sir. ಅವ್ರು ಎಷ್ಟು ಕೊಟ್ಟರು ಅದೇನೇ ಹಾಕ್ತಾರೆ. ಪಾಪ ಶ್ರಮ ಬೀಳ್ತಾರೆ, ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ಅವ್ರು ಇನ್ನೂ ಹಳೆ ಕಾಲದಲ್ಲೇ ಇದ್ದಾರೆ ಸರ್. ಇನ್ನೂ ಮೂಗ್ದಾರ ಹಾಕು, ಕೊಳ್ಳಾಗ ಹಾಕು, ಮನೆ ಮುಂದೆ ಕಟಾಕು, ಕಲ್ ಮೇಲೆ ಕಟಾಕು ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು ಹಸು ಬಂದು ಕನಿಷ್ಠ ಪಕ್ಷ 10ರಿಂದ 12 ಕರು ಹಾಕ್ಬೋದು ಸರ್.
ಓಕೆ.
10ರಿಂದ 12 ಕರು ಹಾಕ್ಬೋದು. ನಾವಿಲ್ಲಿ ಅದನ್ನ ಕರೆಕ್ಟ್ ತರ ನಾವು ನೋಡ್ಕೊಂಡೇ ಇದ್ರೆ 3 ಕರು, 4 ಕರು, 5 ಕರು ಆಗ್ತದೆ.
ಹ್ಞೂ
4ನೇ ಕರುಗೂ ಆಲ್ರೆಡಿ ಅದು ಭೌತಿಕ ರೆಡಿ ಆಗ್ಬಿಟ್ಟಿರ್ತದೆ ಹೊರಡಕ್ಕೆ.
ಆಗಲ್ಲಪ್ಪ, ಇನ್ನಾಗಲ್ಲ, ಬೆನ್ಗುಣ ಬರ್ತದೆ. ಈಗ ನಾವೇ ಸಿಂಪಲ್ ಆಗಿ ತಿಳ್ಕೊಳ್ಳಿ ಸರ್, ಒಂದೇ ಜಾಗದಲ್ಲಿ ಕುಂತಿದ್ರೆ ಕಾಯಿಲೆ ಬರ್ತದೋ ಇಲ್ವೋ?
ಬರುತ್ತೆ.
ಡಾಕ್ಟರ್ ಏನಂತಾನೆ, ಓಡಾಡಬೇಕು. ಎಷ್ಟು ಓಡಾಡ್ತೀವಿ ಅಷ್ಟು ಆರೋಗ್ಯ ಜಾಸ್ತಿ. ಹಸುಗಳು ಅಷ್ಟೇ ಸರ್, ಓಡಾಡಬೇಕು. ಭಗವಂತ ಅದಕ್ಕೆ ಕಾಲು ಕೊಟ್ಟಿರೋದು ಏನಕ್ಕೆ ಸರ್?
ಹ್ಞೂ ಹ್ಞೂ.
ಕಾಲು ಕೊಟ್ಟಿರೋದು ಓಡಾಡೋದಕ್ಕೆ, ಬಾಯಿ ಕೊಟ್ಟಿರೋದು ತಿನ್ನಕ್ಕೆ, ಹೊಟ್ಟೆ ತುಂಬ ತಿನ್ನೋದಕ್ಕೆ. ನಾವ್ ಇರೋ ಜಾಗದಲ್ಲೇ ಕಟಾಕೊಂಡು ನಾವು ದನ ಮೇಯಿಸ್ತೀವಿ, ನಾವು ಮಾಡ್ತೀವಿ, ಇನ್ನೂ ಹಳೆ ಕಾಲದ ಥರ ಅಂದ್ರೆ ಇಲ್ಲ.
ಓಕೆ.
ಅವತ್ತು ಮಾಡಿದ್ರು, ಇವತ್ತು ಚೇಂಜ್, ಬದಲಾವಣೆ ಮಾಡಿ.
ಹ್ಞೂ ಹ್ಞೂ ಹ್ಞೂ.
ಇಡೀ ಒಂದು ದೇಶನೇ ನಡೀತಾ ಇತ್ತಲ್ಲ ಸರ್. ನ್ಯೂಜಿಲ್ಯಾಂಡು ನೆಚ್ಕೊಂಡಿರೋದೇ ಬರೀ ಹಾಲಲ್ಲಿ.
ಹೌದೌದು.
ಯಾಕೆ ಅವ್ರು ನಡೆಸ್ತಾ ಇಲ್ವಾ? ಉದ್ಧಾರ ಆಗ್ತಾ ಇಲ್ವಾ?
ಹ್ಞೂ
ಖಂಡಿತ ಮಾಡ್ಬೋದು ಸರ್, ಯಾವುದು ಅಸಾಧ್ಯ ಅಲ್ಲ ಸರ್. ಅವ್ರು ಯಾವುದೇ ಊರಲ್ಲಿ ಕರೆದ್ರು ಕೂಡ ನಾವು ಹೋಗ್ತೀವಿ. ಹೋಗ್ಬಿಟ್ಟು ಅವ್ರಿಗೆ ಮಾರ್ಗದರ್ಶನ ಕೊಟ್ಟು ಒಂದು 20-25 ಜನಕ್ಕೆ ಬುದ್ಧಿವಾದ ಹೇಳೋಣ ಸರ್.
ಹ್ಞೂ ಹ್ಞೂ ಹ್ಞೂ
25 ಜನದಲ್ಲಿ 5 ಜನ ಮಾಡಲಿ, ಬೇಡ ಇಬ್ರು ಮಾಡಲಿ ಸರ್, ಅವ್ರು ಬದಲಾವಣೆ ಆಗಲಿ.
ಹ್ಞೂ ಹ್ಞೂ.
ಯಾಕಂದ್ರೆ ಎಲ್ಲರೂ ಮಾತು ಕೇಳ್ತಾರೆ ಅಂತ ಹೇಳಕ್ಕಾಗಲ್ಲ ಸರ್. 5 ಬೇಳೆ 5 ಸಮ ಇಲ್ಲ ಅಂತದ್ರಲ್ಲಿ ಎಲ್ಲರೂ ನಮ್ಮ ಮಾತು ಕೇಳ್ತಾರೆ ಅಂತಲ್ಲ.
ಓಕೆ
ನೆಗೆಟಿವ್ ಮಾತಾಡೋರು ಇದ್ದಾರೆ, ಪಾಸಿಟಿವ್ ಮಾತಾಡೋರು ಇದ್ದಾರೆ, ಏನು ಮಾಡೋಕ್ಕಾಗಲ್ಲ, ತಗೊಳ್ಬೇಕಾಗತ್ತೆ.
ಓಕೆ ಓಕೆ ಓಕೆ.
ನಮ್ಮ ಕರ್ತವ್ಯ ಏನು, ಭಗವಂತ ನಿಮಗೆ ಕೊಟ್ಟಿರೋ ಬುದ್ಧಿನ 4 ಜನಕ್ಕೆ ಹಂಚೋಬೇಕು ಸರ್, ತಿಂದು ಹೋಗ್ಬಾರ್ದು.
ಹ್ಞೂ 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 ಹ್ಞೂ.
ಗೊತ್ತಾಯ್ತು? ಹಂಚೆ ಹೋಗ್ಬೇಕು. ನಮ್ಗೆ ಗೊತ್ತಿರೋದನ್ನ ನಾವು ಹೇಳ್ಬೋದು, ನಮ್ಗೆ ಇದ್ರ ಬಗ್ಗೆ ಗೊತ್ತಿದೆಯಾ ಹೇಳ್ಬೇಕು.
ಓಕೆ.
ಅದನ್ನ ಬಿಟ್ಟು ಸುಮ್ಮನೆ ಅದ್ರ ಮೇಲೆ ಇತ್ತೀಚೆಗಂತೂ ಸರ್ ನಮ್ಮ ಯೂಟ್ಯೂಬರ್ಸು ಪಾಪ ಏನೋ ಒಂದು ಮಾಹಿತಿಗೆ ಅಂತ ಹೋಗಿರ್ತಾರೆ, ಬಾಯಿಗೆ ಬಂದಿದ್ದೇ ಹೇಳ್ತಾ ಇರ್ತಾರೆ, ಹಿಂಗಿರ್ಬೇಕು ಹಿಂಗಿರ್ಬೇಕು, ಉದ್ದ ಇರಬೇಕು, ಪನ್ನ ಇರಬೇಕು, ಎಲ್ಲ ಹೇಳ್ತಾರೆ.
ಹ್ಞೂ.
ಆ ಹಸು ನೋಡಿದ್ರೆ ನಾಲೆಜ್ ಇರೋರಿಗೆ ಅವ್ರಿಗೇನು ಏನೋ ಬರ್ತಾ ಇದೆ ಹೇಳ್ಬಿಡ್ಬೇಕು ನಾವು. ಆ ಹಸು 40 ಲೀಟ್ರ್ ಕರಿಯೋ ಕೆಪಾಸಿಟಿ ಸತ್ಯವಾಗ್ಲೂ ಇರಲ್ಲ ಸರ್, ಈ 40 ಲೀಟ್ರ್ ನಮ್ಮ ಮನೇಲಿ ಕರೆದ್ಬಿಟ್ಟಿದೆ ಅಂತಾರೆ.
ಓಕೆ. ಹ್ಞೂ ಹ್ಞೂ. ಓಕೆ.
ಅವೆಲ್ಲ ಸುಳ್ಳು ಹೇಳ್ಬಾರ್ದು ಸರ್. ಒಬ್ಬ ಮನುಷ್ಯನಿಗೆ ನನಗೇನು ಗೊತ್ತು ಅಷ್ಟು ಮಾತ್ರ ನಾನು ಹೇಳಬೇಕು, ಗೊತ್ತಿಲ್ಲದರ ತಿಳ್ಕೊಬೇಕು. ದಯವಿಟ್ಟು ಉತ್ತರ ಕರ್ನಾಟಕ ಕಡೆಯವರು ಯಾರೇ ಈ ವಿಡಿಯೋ ನೋಡ್ತಾ ಇದ್ರು ದಯವಿಟ್ಟು ನಮ್ಮ ಸಂಸ್ಥೆಗೆ ಬನ್ನಿ. ಇಲ್ಲ ಅಂದ್ರೆ ನಾವು ಫೋನ್ ಮಾಡಿ ಬಂದ್ಬಿಟ್ಟು ನೀವು ಒಂದೊಂದು ಹಸು ಕಟ್ತೀರಾ, 5 ಹಸು ಕಟ್ತೀರಾ, 10 ಹಸು ಕಟ್ತೀರಾ, ಒಂದು ಗುಂಪಾಗಿ ನೀವು ಶುರು ಮಾಡಿ. ಆ ಗುಂಪಲ್ಲಿ ಒಂದು ಬ್ಯಾಚ್, ಒಂದು ಟೀಮ್ ಅನ್ನೋದು ಕ್ರಿಯೇಟ್ ಆದ್ರೆ ನಾವು ಎಲ್ಲದನ್ನು ಒಟ್ಟಿಗೆ ಕ್ರಿಯೇಟ್ ಮಾಡ್ಬೋದು. ನಮ್ಗೆ ಏನೇನು ಬೇಕೋ ಎಲ್ಲ ಸೌಲಭ್ಯ ಕೊಡ್ಬೋದು. ಆರಾಮಾಗಿ ಮಾಡಿ. hainugarike ಯಾರ ಬಾಳ್ನು ಹಾಳು ಮಾಡಿಲ್ಲ, ಉದ್ಧಾರ ಮಾಡುತ್ತೆ. ಉದ್ಧಾರ ಆಗೋದಕ್ಕೆ ಏನೇನು ಬೇಕು ಅದನ್ನ ನಾವು ಮಾಡಬೇಕು.